ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಅಯೋಧ್ಯಾ ಕಾಂಡ ಭಾಗ 9. ಭರತನ ಬಂಧುಪ್ರೇಮ. ಇತ್ತ ಶ್ರೀರಾಮನು ಸೀತೆಗೆ ಚಿತ್ರಕೂಟದ ಸೊಬಗನ್ನು ವಿವರಿಸುತ್ತಿದ್ದನು. ಜಾನಕಿ, ಪಟ್ಟಣವಾಸದ ಸುಖ ಸಂತೋಷವನ್ನು ಅನುಭವಿಸಿದೆಯಲ್ಲ, ಇಲ್ಲಿ ನೋಡು, ಕಿಲಕಿಲನೆ ಚಿಲಿಪಿಲಿಗುಟ್ಟುವ, ಅತ್ತಿಂದಿತ್ತ ಸ್ವೇಚ್ಛೆಯಿಂದ ವಿಹರಿಸುವ ಪಕ್ಷಿಗಳು, ಬಾಗಿಲು ಮುಟ್ಟುವ ಪರ್ವತ ಶಿಖರಗಳು, ಬಾಳೆ ಖರ್ಜೂರವೇ ಮುಂತಾದ ಗಿಡಗಳು ಬಾನೆತ್ತರ ಏರುತ್ತಿವೆ ಎನ್ನುವ ಕಾನನವೇ ಹೆಮ್ಮೆ ಪಡುವ ವಿವಿಧ ಜಾತಿಯ ಭಾರೀ ವೃಕ್ಷಗಳು, ಕಂಡವರ ಕಣ್ಣನ್ನು ಸೆಳೆಯುವ ಹರಿಣಗಳು, ಅಶಾಂತಿಯ ಮನಸ್ಸಿಗೆ ಶಾಂತಿಯನ್ನು ತರುವ ಜಲಪಾತ, ಜಲಪ್ರವಾಹ, ಪ್ರಕೃತಿದೇವಿ ಆನಂದಭರಿತಳಾಗಿ ಇಲ್ಲಿಯೇ ಬೀಡು ಬಿಟ್ಟಂತಿದೆ. ನಾವೇ ಪುಣ್ಯಶಾಲಿಗಳು. ಈ ಸೊಬಗನ್ನು ಸವಿಯುವ ಭಾಗ್ಯವನ್ನು ಒದಗಿಸಿದ ನನ್ನ ಚಿಕ್ಕಮ್ಮ ಕೈಕೆಗೆ ಇಲ್ಲಿಂದಲೇ ನಮೋ ನಮಃ. ಸಂಭಾಷಣೆ ನಡೆಯುತ್ತಿದ್ದಂತೆಯೇ ಸೇನೆಯ ಸದ್ದುಗದ್ದಲ ಕೇಳಿಸಿತು. ಮಾನವರು ನಡೆಯುವ ಕಾಲಿನ ಸಪ್ಪಳವು ನಿಶ್ಶಬ್ದ ವಾತಾವರಣದಲ್ಲಿ ಎದ್ದು ಕೇಳುತ್ತಿತ್ತು. ಕಾಡುಮೃಗಗಳು ಕಂಗೆಟ್ಟು ಓಡಲಾರಂಭಿಸಿದವು. ರಾಮನು ಯಾರೋ ಅಪರಿಚಿತರು ಈ ಸ್ಥಳವನ್ನು ಪ್ರವೇಶಿಸಿರಬೇಕು ಎಂದು ಊಹಿಸಿದನು. ಸೌಮಿತ್ರಿಯನ್ನು ಕರೆದು ವಿವರವನ್ನು ಸಂಗ್ರಹಿಸಲು ಕಳುಹಿಸಿದನು. ತತ್ಕ್ಷಣವೇ ಲಕ್ಷ್ಮಣನು ಮರವನ್ನೇರಿ ಬರುತ್ತಿರುವ ಸೇನಾ ಸಾಗರವನ್ನು ದೃಷ್ಟಿಸಿದನು. ಕೋಸಲದ ಸಂಕೇತವಾದ ಕೋವಿದಾರ ಧ್ವಜವನ್ನು ನೋಡಿದನು. ಇದೇನು, ಭರತನೇ ಸೇನೆಯನ್ನು ಕೂಡಿಕೊಂಡು ಬಂದಂತಿದೆ. ಅವನ ತಾಯಿಯ ಪಿತೂರಿಯಿಂದ ನ್ಯಾಯವಾಗಿ ಸಿಗಬೇಕಾದ ರಾಜ್ಯದಿಂದ ರಾಮನು ವಂಚಿತನಾಗಿದ್ದಾನೆ. ಪುನಃ ನಮ್ಮಣ್ಣನನ್ನು ನೋಯಿಸಲು ಅಥವಾ ಸಾಯಿಸಲು ಇಲ್ಲಿಗೆ ಸೈನ್ಯ ಸಮೇತ ಬರುತ್ತಿದ್ದಾನೆ. ನನ್ನ ಕೋಪದ ಕಟ್ಟೆಯೊಡೆಯಿತು, ಇನ್ನು ಸಹಿಸಲು ಸಾಧ್ಯವಿಲ್ಲ. ಹೀಗೆ ಹೇಳುತ್ತಾ ರಘುವರನನ್ನು ಸಮೀಪಿಸಿದನು. ಅಣ್ಣ, ಬರುವವನು ಮತ್ತಾರೂ ಅಲ್ಲ, ಆ ಕುಹಕಿ ಕೈಕೆಯ ಮಗ ಭರತ. ತನ್ನೊಂದಿಗೆ ಸೈನ್ಯವನ್ನು ಜೊತೆ ಮಾಡಿಕೊಂಡು ಬಂದ ಹಾಗಿದೆ. ರಾಜ್ಯದ ಸಿರಿ ಸಾಲದೋ ಏನೋ, ನಮ್ಮನ್ನು ಈ ಕಾಡಿನಿಂದ ಅಟ್ಟುವ ಪ್ರಯತ್ನದಲ್ಲಿದ್ದಂತೆ ಕಾಣುತ್ತದೆ. ಹಸನಾದ ಹೊಲದಲ್ಲಿ ಕಳೆಗಿಡಗಳು ಬೆಳೆಯುವಂತೆ ರವಿವಂಶದಲ್ಲಿ ಎಂತಹ ಕೆಟ್ಟ ಬೀಜಗಳು ಮೊಳೆಯುತ್ತಿವೆ. ಬೇವಿನ ಗಿಡದಲ್ಲಿ ಬೆಲ್ಲವನ್ನು ಕಾಣಲು ಸಾಧ್ಯವೇ? ಈ ಅನಿಷ್ಟ ಬೀಜವನ್ನು ಈಗಲೇ ಸುಡುತ್ತೇನೆ. ಅಪ್ಪಣೆ ಕೊಡು. ನೀನು ಅತ್ತಿಗೆಯನ್ನು ಆಶ್ರಮದೊಳಗಿರಿಸಿ ಕಾದುಕೊಂಡಿರು. ಯುದ್ಧ ಸನ್ನದ್ಧನಾಗುತ್ತೇನೆ ಎಂದನು. ಲಕ್ಷ್ಮಣನ ದುರುಗುಟ್ಟುವ ಕಣ್ಣಾಲಿಗಳು, ಆರ್ಭಟ ಮನಸ್ಸಿನ ಸಂಕಟ ರಾಮನಿಗೆ ಅರಿವಾಯಿತು. ಲಕ್ಷ್ಮಣನನ್ನು ಮೈದಡವಿದನು.
ಸಹೋದರ, ನಿನ್ನ ಒಲವಿನ ಆಳವನ್ನು ಅರಿತಿದ್ದೇನೆ. ನನ್ನ ಒಂದು ಬಿಂದು ಬೆವರು ಬೀಳುವಲ್ಲಿ ರಕ್ತವನ್ನು ಸುರಿಸುವ ವೀರ ಸಹೋದರ ನೀನು. ನಿನ್ನನ್ನು ಸಹೋದರನನ್ನಾಗಿ ಪಡೆದ ನಾನೇ ಧನ್ಯ. ಆದರೂ ಒಂದು ಮಾತು ಕೇಳು. ಭರತನನ್ನು ಚಿಕ್ಕಂದಿನಿಂದಲೂ ಸಮೀಪದಿಂದ ಅರ್ಥ ಮಾಡಿಕೊಂಡಿದ್ದೇನೆ. ಬಂಧು ಪ್ರೇಮದಲ್ಲಿ ಯಾರಿಗೂ ಅವನು ಕಮ್ಮಿಯಿಲ್ಲ. ಅವಸರದಿಂದ ನಾವು ಪ್ರಮಾದವನ್ನು ಮಾಡಬಾರದು. ದುಡುಕುವ ಅವಶ್ಯಕತೆ ಇಲ್ಲ. ಕೋಪವೆಂಬುದು ಪಾಪ. ಅದು ನರಕದ ನೆಲೆಗಟ್ಟು. ಗಂಧದ ಮರವನ್ನು ಎಲ್ಲಿ ಕೆತ್ತಿದರೂ ಅದರಲ್ಲಿ ಪರಿಮಳವನ್ನೇ ನೋಡಬಹುದು. ರವಿವಂಶ ಕುಮಾರ ಭರತನು ಅನ್ಯಾಯಗಾರನಾಗುವುದು ಸ್ವಪ್ನದಲ್ಲಿಯೂ ಸಾಧ್ಯವಿಲ್ಲ. ಯಾವುದಕ್ಕೂ ಆತನನ್ನು ಭೇಟಿಯಾಗುವ ಎಂದನು. ತುಸು ಸಮಯದಲ್ಲಿ ಭರತನು ರಾಮನ ಹೆಜ್ಜೆಗಳ ಗುರುತಿನ ಆಧಾರದಿಂದಲೇ ಪರ್ಣಶಾಲೆಯನ್ನು ಸೇರಿದನು. ಅಗ್ರಜನ ದುರವಸ್ಥೆಗಳಿಗೆ ತಾನೇ ಕಾರಣನು. ತನ್ನನ್ನು ಕ್ಷಮಿಸುವನೋ ಇಲ್ಲವೋ? ಈ ನತದೃಷ್ಟನು ಧೀರೋದಾತ್ತನಾದ ರಘುವಂಶಲಾಲನಿಗೆ ಹೇಗೆ ಮುಖ ತೋರಿಸುವುದು ಎಂದು ನಡುಗುತ್ತ ನಡುಗುತ್ತ ಮೆಲ್ಲನೆ ಒಳಪ್ರವೇಶಿಸಿದನು. ರಾಮನನ್ನು ಕಂಡ ಕೂಡಲೇ ಆಗಸದಲ್ಲಿ ಉದಯವಾಗುವ ಪೂರ್ಣಚಂದ್ರನನ್ನು ನೋಡಿ ಉಬ್ಬಿಕೊಳ್ಳುವ ಸಮುದ್ರ ರಾಜನಂತೆ ಭರತನು ಆನಂದದಿಂದ ಓಡಿ ಅಗ್ರಜನ ಚರಣಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಚಿಕ್ಕ ಮಗುವಿನಂತೆ ರೋದಿಸತೊಡಗಿದನು. ಶತ್ರುಘ್ನನು ಭರತನ ಹಾಗೆ ರಾಮನ ಕಾಲುಗಳನ್ನು ಬಿಗಿಹಿಡಿದನು. ಏನು ಭ್ರಾತೃಪ್ರೇಮ, ಏನು ಆದರ್ಶ! ಇಬ್ಬರ ಕಂಠಗಳು ಗದ್ಗದವಾದವು. ಕತ್ತು ಬಗ್ಗಿತು. ಕೊರಳ ಸೆರೆ ಹಿಗ್ಗಿದವು. ರಾಮನು ಈರ್ವರನ್ನು ಹಿಡಿದೆತ್ತಿ ಶಿರಸ್ಸನ್ನು ಆಘ್ರಾಣಿಸಿ ಸಂತೈಸಿ ಎಲ್ಲರ ಕ್ಷೇಮವನ್ನು ವಿಚಾರಿಸಿದನು. ತಂದೆಯವರು ಈಗ ಸ್ವಲ್ಪ ಮಟ್ಟಿಗೆ ನಿಮ್ಮಿಬ್ಬರ ಆಗಮನದಿಂದ ಬೇಸರವನ್ನು ಮರೆತಿರಬಹುದಷ್ಟೇ ಎಂದು ಹೇಳಿದ ಕೂಡಲೇ ಭರತನು ಪುನಃ ರೋದಿಸಿ ನುಡಿದನು. ಅಣ್ಣ, ನಿನ್ನ ನಿರ್ಗಮನವು ನಮ್ಮಪ್ಪನಿಗೆ ಸಹಿಸಿಕೊಳ್ಳಲಾರದ ಘಟನೆಯಾಯಿತು. ಅದೇ ಅವರ ಮರಣದುಯ್ಯಾಲೆಯಾಯಿತು. ಅರಕ್ಷಣವೂ ರಾಮಚಂದ್ರನನ್ನು ಅಗಲದೇ ಇದ್ದ ಆ ಜೀವಕ್ಕೆ ಇನ್ನು ಜೀವಿಸುವುದರಲ್ಲಿ ಅರ್ಥವಿಲ್ಲ ಎಂಬಂತೆ ಭಾಸವಾಯಿತು. ಕೊರಗಿದರು, ಸೊರಗಿದರು. ಮಾಡಿದ ಉಪಚಾರ ಅರಣ್ಯ ರೋದನವಾಯಿತು. ಬಿರುಗಾಳಿಗೆ ಬಾಳೆಗಿಡವು ನುಚ್ಚು ನೂರಾಗುವಂತೆ ನಿನ್ನ ವಿರಹವು ಅವರಿಗೆ ಮೃತ್ಯುರೂಪವಾಯಿತು. ನಿನ್ನನ್ನೇ ಸ್ಮರಿಸಿ ಇಹಲೋಕವನ್ನು ತ್ಯಾಗ ಮಾಡಿದರು. ಅನುಜನು ಆಡಿದ ತಂದೆಯ ಮರಣದ ಮಾತು ರಾಮನ ಹೃದಯಕ್ಕೆ ಶೂಲದಿಂದ ತಿವಿದಂತೆ ವೇದನೆಯನ್ನುಂಟು ಮಾಡಿತು. ಯಾರ ಮಾತಿಗಾಗಿ ನಾಡನ್ನು ಬಿಟ್ಟು ಕಾಡನ್ನು ಸೇರಿದನೋ ಅವರನ್ನೇ ಮುಂದೆ ಅಯೋಧ್ಯ ಪ್ರವೇಶದ ವೇಳೆ ಭೇಟಿಯಾಗುವ ಹಾಗೆ ಇಲ್ಲ ಎಂದು ಶೋಕಿಸತೊಡಗಿದನು. ಲಕ್ಷ್ಮಣನು ಮತ್ತು ಸೀತೆಯು ದಶರಥನನ್ನು ಎಣಿಸಿ ಅಳಲಾರಂಭಿಸಿದರು. ರಾಮನ ಜೀವ ನೊಂದಿತು. ಮತ್ತೆ ಮನಸ್ಸಿಗೆ ಧೈರ್ಯವನ್ನು ತಂದುಕೊಂಡು ದುಃಖಿತರಾದ ಲಕ್ಷ್ಮಣ ಸೀತೆಯರಿಗೆ ಸಮಾಧಾನೋಕ್ತಿಗಳನ್ನು ಹೇಳಿದನು.
ಕಾಲಾಯ ತಸ್ಮೈ ನಮಃ. ಕಾಲಕ್ಕೆ ಎಲ್ಲರೂ ಶರಣು ಹೋಗಲೇಬೇಕು. ಅವನಾಡಿಸುವ ಗೊಂಬೆಗಳು ನಾವು. ಕಾಲಪುರುಷನ ನಿಯಮವನ್ನು ಯಾರೂ ಮೀರಲು ಸಾಧ್ಯವಿಲ್ಲ ಎಂದು ಹೇಳಿ ಗುರು ವಸಿಷ್ಠರ ಆದೇಶದಂತೆ ಸನಿಹದಲ್ಲಿರುವ ಮಂದಾಕಿನಿ ನದಿಗೆ ತೆರಳಿ ಸ್ನಾನವನ್ನು ಮುಗಿಸಿ ವಿದ್ಯುಕ್ತವಾಗಿ ಪಿಂಡ ಪ್ರದಾನ ಮಾಡಿ ದಶರಥನ ಆತ್ಮಕ್ಕೆ ಶಾಂತಿಯನ್ನು ಕೋರಿದರು. ಪಾದುಕಾ ಪ್ರದಾನ. ಮರುದಿನ ಮುಂಜಾನೆ ಭರತನು ಶ್ರೀರಾಮನ ಪಾದಗಳಿಗೆ ಎರಗಿದನು. ಅಣ್ಣ, ನಿನ್ನ ಪಟ್ಟಾಭಿಷೇಕವಾಗಲಿರುವ ವೇಳೆಯಲ್ಲಿ ನಾನಿಲ್ಲದೆ ದೊಡ್ಡ ಪ್ರಮಾದವೊಂದು ಆಗಿಹೋಯಿತು. ತಾಯಿಯ ದುರ್ಬುದ್ಧಿಯು ಇಷ್ಟೆಲ್ಲ ಅನರ್ಥಗಳಿಗೆ ಕಾರಣವಾಯಿತು. ಹಾಲನ್ನು ವಿಷವೆಂದು ಬಗೆದಳು. ಸ್ವಾರ್ಥದ ಕತ್ತಲಲ್ಲಿ ಪರದಾಡಿದಳು. ಪುತ್ರ ಮೋಹವು ಅತಿಯಾಗಿ ಹಲವು ಅನರ್ಥಗಳಿಗೆ ಕಾರಣವಾಯಿತು. ಸದಾ ಪರಿಮಳವನ್ನು ಬೀರುವ ನಿನ್ನಂತಹ ಶ್ರೀಗಂಧವನ್ನು ಆಕೆಗೆ ಗುರುತಿಸಲಾಗಲಿಲ್ಲ. ಅವಳ ಪರವಾಗಿ ನಾನೇ ಕ್ಷಮೆ ಕೇಳುತ್ತಿದ್ದೇನೆ. ನನ್ನ ಮುಖವನ್ನು ನೋಡಿ ತಾಯಿಯ ತಪ್ಪನ್ನು ಮನ್ನಿಸು. ಎಲ್ಲವೂ ದುಸ್ವಪ್ನವೆಂದು ತಿಳಿದು ನಮ್ಮನ್ನು ಕ್ಷಮಿಸಿ ಉದ್ಧರಿಸಬೇಕು. ನಿನ್ನ ಸುಮಕೋಮಲ ವದನವನ್ನು ಕಣ್ಣೆತ್ತಿ ನೋಡುವ ನೈತಿಕ ಶಕ್ತಿ ನನಗಿಲ್ಲ. ಮಕ್ಕಳ ತಪ್ಪನ್ನು ತಂದೆಯು ಮನ್ನಿಸುವಂತೆ ನಮ್ಮೆಲ್ಲರ ಮೇಲೆ ಕೃಪಾದೃಷ್ಟಿ ಬೀರು. ಅಯೋಧ್ಯೆಯ ಒಡೆಯನಾಗು. ಪರಂಪರೆಗೆ ನನ್ನಿಂದ ಅಪರಾಧವಾಗದಿರಲಿ. ಸಕಲ ಪ್ರಜಾ ಸಮುದಾಯವೇ ಅಬಾಲ ವೃದ್ಧರೆನ್ನದೆ ನಿನ್ನ ಆಗಮನವನ್ನು ಕಾಯುತ್ತಿದೆ. ಮಹಾಪ್ರಾಜ್ಞರಾದ ಗುರು ವಸಿಷ್ಠರು, ಜಾಬಾಲಿ, ವಾಮದೇವರೇ ಮೊದಲಾದವರು ರಾಮನೇ ರಾಜನಾಗಬೇಕೆಂದು ತವಕಪಡುತ್ತಿದ್ದಾರೆ. ಕೊಂದ ಪಾಪ ತಿಂದು ಪರಿಹಾರವಂತೆ. ನಮ್ಮಮ್ಮ ಮಾಡಿದ ತಪ್ಪಿಗೆ ನಾನೇ 14 ವರ್ಷ ವನವಾಸ ಅನುಭವಿಸುತ್ತೇನೆ. ಧರ್ಮಾಜ್ಞನು, ಕೃತಜ್ಞನು, ಸತ್ಯವಾಕ್ಯನೂ ಆದ ಓ ಪುರುಷ ಶ್ರೇಷ್ಠನೇ, ನೀನು ಮಹಾರಾಜನಾಗು. ನಮ್ಮೆಲ್ಲರ ಪ್ರಾರ್ಥನೆಯನ್ನು ಸ್ವೀಕರಿಸು, ಕರುಣಿಸು ಎಂದು ಭಿನ್ನಯಿಸಿದನು. ಆತನ ವಿನಂತಿಯು ರಾಮನ ಮೇಲೆ ಏನೇನೂ ಪರಿಣಾಮ ಬೀರಲಿಲ್ಲ. ಕೈಕೆಯು ಧಾರಾಕಾರವಾಗಿ ಕಣ್ಣೀರು ಸುರಿಸಿ ಮುಖವನ್ನು ತಗ್ಗಿಸಿ ಮಗನ ಮಾತುಗಳನ್ನು ಅನುಮೋದಿಸಿದಳು. ವತ್ಸ ಶ್ರೀರಾಮ, ಇಷ್ಟು ಕಷ್ಟಗಳ ರಾಶಿಗೆ ನಾನೇ ಕಾರಣಳು. ಹಾಲಿನಂತಹ ನಿನ್ನ ಮನಸ್ಸನ್ನು, ನಿನ್ನ ವ್ಯಕ್ತಿತ್ವವನ್ನು ಅಳೆಯಲಾರದೆ ಹೋದೆ. ನನ್ನ ಸ್ವಾರ್ಥ ಜಗತ್ತು ಮಗನ ಯಶೋದೃಷ್ಟಿಯೊಳಗೆ ಸೀಮಿತವಾಯಿತು. ಬಾವಿಯೊಳಗಿರುವ ಕಪ್ಪೆಯು ಹೇಗೆ ಹೊರ ಜಗತ್ತನ್ನು ಅರಿತುಕೊಳ್ಳಲಾರದೋ ಹಾಗೆಯೇ ನನ್ನ ಗತಿಯಾಯಿತು. ಕೈ ಹಿಡಿದ ಗಂಡನನ್ನು ಕಳೆದುಕೊಂಡೆ. ನಿಮ್ಮೆಲ್ಲರನ್ನು ಕಷ್ಟಕ್ಕೆ ಗುರಿ ಮಾಡಿದೆ. ಮಗನ ನಿಷ್ಠುರಕ್ಕೆ ಒಳಗಾದೆ. ಕೆಟ್ಟ ಬೀಜ ಸುಟ್ಟರೂ ಮೊಳೆಯುತ್ತದೆಯಂತೆ. ಹಾಗೆಯೇ ಈ ಗೂನು ಬೆನ್ನಿನ ಮಂಥರೆಯು ತನ್ನ ಮಾತಿನಿಂದ ನನ್ನನ್ನು ಮೋಡಿ ಮಾಡಿದಳು. ಸ್ವಾರ್ಥದ ಬಿರುಗಾಳಿಗೆ ಸಿಕ್ಕಿ ವಿಲವಿಲನೆ ಒದ್ದಾಡುವಂತಾಯಿತು. ನಿಮ್ಮೆಲ್ಲರನ್ನು ಕಣ್ಣೀರು ಸುರಿಸಿದೆ. ಕುಮಾರ, ಕಳೆದ ಘಟನೆಗಳನ್ನು ಮರೆತು ನಮ್ಮೊಂದಿಗೆ ಬಂದು ರಾಜ್ಯಾಭಿಷಿಕ್ತನಾಗು. ನನ್ನ ಅಕ್ಕ ಕೌಸಲ್ಯೆಗೆ ಮುಖ ತೋರಿಸಲು ನಾಚಿಕೆಯಾಗುತ್ತದೆ. ನನ್ನ ಅಂತರಾತ್ಮವು ತಾಪದಿಂದ ಸುಡುತ್ತಿದೆ. ಲೋಕದ ನೀಚ ಸ್ತ್ರೀಯರ ಸಾಲಿನಲ್ಲಿ ಶಾಶ್ವತವಾದ ಸ್ಥಾನವನ್ನು ಪಡೆದೆ. ನನ್ನನ್ನು ಕ್ಷಮಿಸಿ ಸಾಕೇತದ ನಿಕೇತನಕ್ಕೆ ಬಾ ಎಂದಳು. ಶ್ರೀರಾಮಚಂದ್ರನು ಗಂಭೀರ ವದನನಾದನು. ಯಾರಲ್ಲಿಯೂ ದ್ವೇಷ ಹುಟ್ಟಲಿಲ್ಲ.
ಯಾರ ಮೇಲೆಯೂ ಕೋಪವೂ ಬರಲಿಲ್ಲ. ಮೋಹದಿಂದ ಸಹೋದರನನ್ನು ಮೈದಡವಿದನು. ಅನುಜ, ಚಿಂತಿಸದಿರು. ಬಪ್ಪುದು ತಪ್ಪದು. ಪುರುಷ ಪ್ರಯತ್ನಗಳು ಏನೇ ಇದ್ದರೂ ದೈವೇಚ್ಛೆ ಬೇರೆಯೇ ಇರುತ್ತದೆ. ತಾನೊಂದು ನೆನೆದರೆ ದೈವ ಇನ್ನೊಂದು ನೆನೆವುದು. ಕಾಲಕ್ಕೆ ನಾವು ಅಧೀನರೇ ಹೊರತು ನಮಗೆ ಕಾಲವು ಅಧೀನವಲ್ಲ. ತಂದೆಯ ವಚನದಂತೆ ಅಡವಿಯನ್ನು ಪ್ರವೇಶಿಸಿದ್ದೇನೆ. ಹರಿಹರ ಬ್ರಹ್ಮರೇ ಒಂದಾಗಿ ಬಂದು ಅಯೋಧ್ಯವನ್ನು ಸೇರು ಎಂದು ಆದೇಶಿಸಿದರೂ ನನ್ನ ನಿರ್ಧಾರದಲ್ಲಿ ಬದಲಾವಣೆಯಿಲ್ಲ. ರಾಮನ ನಡೆಯಾಗಲಿ ನುಡಿಯಾಗಲಿ ಸಮಯ ಬಂದಂತೆ ವ್ಯತ್ಯಾಸವಾಗದು. ನನ್ನ ನಿರ್ಧಾರ ಬದಲಾಗದು. ಒಮ್ಮೆ ಮಾಡಿದ ನಿರ್ಧಾರದಿಂದ ವಿಚಲಿತನಾಗುವುದಿಲ್ಲ. ಜೀವನಕ್ಕೆ ಒಂದು ಆದರ್ಶ ಬೇಕು. ನಾವು ಹುಟ್ಟಿ ಬೆಳೆದ ವಂಶವು ಸೂರ್ಯವಂಶ. ಆ ಭಗವಾನ್ ಭಾಸ್ಕರನ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡುತ್ತೇನೆ. ವನವಾಸದ ಅವಧಿಯನ್ನು ಪೂರೈಸಿದ ಅನಂತರವೇ ರಾಜ್ಯ ಪ್ರವೇಶ ಮಾಡುತ್ತೇನೆ. ತಂದೆಯವರ ಮತ್ತು ಚಿಕ್ಕ ತಾಯಿಯ ಮಾತುಗಳು ನಮಗೆ ವೇದ ಸಮಾನವಾಗಿವೆ. ಕ್ಷಣಿಕ ಸುಖಕ್ಕಾಗಿ ತತ್ವಕ್ಕೆ ತಿಲಾಂಜಲಿ ನೀಯುವುದಿಲ್ಲ ಎಂದನು. ಜೊತೆಯಾಗಿ ಬಂದಿದ್ದ ಜಾಬಾಲಿ ಋಷಿಗಳಿಗೂ ರಘುವಂಶ ಲಲಾಮನ ಮನ ಬದಲಾಯಿಸಲು ಸಾಧ್ಯವಾಗಲಿಲ್ಲ. ಮಾಡಿದ ಪ್ರಯತ್ನವೆಲ್ಲ ನಿಷ್ಫಲವಾಯಿತು. ಕುಲಗುರುಗಳಾದ ವಸಿಷ್ಠರು ಕೂಡ ಬೋಧಿಸಿದರು. ಶ್ರೀರಾಮ, ಇನವಂಶದಲ್ಲಿ ಆಳಿದ ಚಕ್ರವರ್ತಿಗಳ ಜೀವನವನ್ನು ಅರ್ಥ ಮಾಡಿಕೊ. ಯಾರೊಬ್ಬರೂ ಪರಂಪರೆಯನ್ನು ಮರೆಯಬಾರದಷ್ಟೆ. ಮನು, ಇಕ್ಷ್ವಾಕು, ಕುಕ್ಷಿ, ವಿಕುಕ್ಷಿ, ಅನರಣ್ಯ, ದಿಲೀಪ, ಭಗೀರಥನೆ ಮೊದಲಾದ ರಾಜರಿಂದ ಮೊದಲ್ಗೊಂಡು ನಿನ್ನ ಮುತ್ತಾತ ತಾತ ಜನಕ ದಶರಥನವರೆಗೆ ಹರಿದು ಬಂದ ಕುಲದ ಧವಳ ಕೀರ್ತಿಯು ಇನ್ನಷ್ಟು ವಿಜೃಂಭಿಸಬೇಕು. ಹಿರಿಯ ಪುತ್ರರೇ ಆಳಿದ ಈ ವಂಶದ ಸಂಪ್ರದಾಯವನ್ನು ಕಡೆಗಣಿಸಬೇಡ. ನಿಮ್ಮ ಮನೆತನದ ಪದ್ಧತಿ ಪ್ರಕಾರ ಹಿರಿಯ ಪುತ್ರನಿಗಲ್ಲವೇ ರಾಜಸಿಂಹಾಸನ ಮತ್ತು ಪಟ್ಟದ ಕತ್ತಿ ಸಲ್ಲತಕ್ಕದ್ದು ಎಂದರು. ಕೌಸಲ್ಯೆ, ಸುಮಿತ್ರೆ, ಕೈಕೆ, ಶತ್ರುಘ್ನ ಇವರು ರಾಮನನ್ನು ಪದೇ ಪದೇ ಒತ್ತಾಯಿಸಿದರೂ ಪ್ರಯೋಜನವಾಗಲಿಲ್ಲ. ಭರತನು ನಿರುಪಾಯನಾಗಿ ನೆಲದ ಮೇಲೆ ದರ್ಭೆಯನ್ನು ಹರಡಿಸಿ ಅದರ ಮೇಲೆ ಮಲಗಿದನು. ತನ್ನ ಅಣ್ಣನು ಒಪ್ಪುವವರೆಗೆ ಪ್ರತ್ಯುತ್ಪ್ರವೇಶವನ್ನು ಮಾಡುವೆನೆಂದು ಹಠ ಹಿಡಿದನು. ಆಗ ರಾಮನು ಮಗುವಿನ ಹಾಗೆ ಛಲ ಮಾಡುವ ತಮ್ಮನನ್ನು ತನ್ನ ತೊಡೆಯಲ್ಲಿ ಕುಳ್ಳಿರಿಸಿ ವಿಧ ವಿಧದಿಂದ ಹಿತೋಕ್ತಿಗಳನ್ನು ನುಡಿದನು. ಭರತ, ಇಗೋ, ಅಗ್ನಿಯು ತೇಜಸ್ಸನ್ನು ಬಿಟ್ಟರೂ, ಹಿಮರಾಜನು ಶೀತಲವನ್ನು ಬಿಟ್ಟರೂ, ಭೂಮಿಯೇ ಕುಸಿದರೂ ನನ್ನ ಮನೋನಿಶ್ಚಯವು ವ್ಯತ್ಯಾಸವಾಗದು. ನೀನಾಗಲಿ ನಾನಾಗಲಿ ಧರ್ಮ ಸಿಂಹಾಸನಕ್ಕೆ ಕಳಂಕ ಬರುವ ರೀತಿಯಲ್ಲಿ ನಡೆದುಕೊಳ್ಳಬಾರದು. ಅಳಿವುದು ಈ ಶರೀರ, ಉಳಿಯುವುದು ಕೀರ್ತಿ. ಆದುದರಿಂದ ನಿನ್ನ ಪಾಲಿನ ಕರ್ತವ್ಯವನ್ನು ಚಾಚೂ ತಪ್ಪದೆ ನಿರ್ವಹಿಸು. 14 ವರ್ಷ ನೀನೇ ಆಳತಕ್ಕದ್ದು. ನನ್ನ ಮನಸ್ಸು ಕುಸುಮದಂತೆ ಮೃದುವಾಗಿದ್ದರೂ ಕೂಡ ನಿರ್ಧಾರಗಳು ವಜ್ರದಂತೆ ಕಠಿಣವಾಗಿವೆ. ಅದಕ್ಕೆ ಯಾವ ತಿದ್ದುಪಡಿಯೂ ನಡೆಯುವುದಿಲ್ಲ. ನನ್ನ ಮೋಹದ ಸಹೋದರನಾದ ನೀನು ವನವನ್ನು ಮರೆತು ಅಯೋಧ್ಯೆಯನ್ನು ಪ್ರವೇಶಿಸು. ಪ್ರಜಾಪಾಲನೆಯಲ್ಲಿ ಲೋಪವಾಗಬಾರದು ಎಂದನು.
ಮತ್ತೆ ಪುನಃ ನಯ ವಿನಯದ ಮಾತುಗಳಿಂದ ಶ್ರೀರಾಮನು ಕೈಕಾ ಸುಪುತ್ರನ ಮನವೊಲಿಸಿದನು. ಭರತನು ಏನೊಂದು ದಾರಿ ತೋರದೆ ವಸಿಷ್ಠರ ಸೂಚನೆಯಂತೆ ಅಣ್ಣನ ಎರಡು ಸುವರ್ಣ ಪಾದುಕೆಗಳನ್ನು ಸ್ವೀಕರಿಸಿದನು. ಅಣ್ಣ, ನಮ್ಮ ಕುಲಗುರುಗಳ ಮಾತಿಗೆ ಒಪ್ಪಿ ನಿನ್ನ ಪರವಾಗಿ 14 ವರ್ಷ ರಾಜ್ಯಭಾರವನ್ನು ನಡೆಸುತ್ತೇನೆ. ಇಗೋ, ಈ ಸುವರ್ಣ ಪಾದುಕೆಗಳ ಮೇಲೆ ನಿಲ್ಲು. ನಿನ್ನ ಹಾವುಗೆಗಳನ್ನು ನನ್ನ ಪಾಲಿನ ಅನರ್ಘ್ಯ ರತ್ನವೆಂದು ಸ್ವೀಕರಿಸುತ್ತೇನೆ. ರಾಜ್ಯಾಡಳಿತವನ್ನು ನಿನ್ನ ಪರವಾಗಿ ಪಾದುಕೆಗಳಿಗೆ ಒಪ್ಪಿಸುತ್ತೇನೆ. ನಿನ್ನ ಪ್ರತಿನಿಧಿಯಾಗಿ ಸಾಕೇತದಲ್ಲಿ ಇರುವೆ. ನೀನಿಷ್ಟು ಕಷ್ಟವನ್ನು ಅನುಭವಿಸುತ್ತಿರುವಾಗ ನಾನು ಅರಮನೆಯಲ್ಲಿದ್ದು ರಾಜವೈಭವವನ್ನು ಸರ್ವತಾ ಸ್ವೀಕರಿಸಲಾರೆ. ಆದುದರಿಂದ ನಾನು ಈರೇಳು ಸಂವತ್ಸರ ನಗರದ ಹೊರಗಿರುವ ನಂದಿಗ್ರಾಮದಲ್ಲಿದ್ದು ಕೊನೆಯ ದಿನವನ್ನು ಕಾಯುತ್ತೇನೆ. ನೀನು ಬರಲು ಒಂದು ದಿವಸ ವಿಳಂಬವಾದರೂ ನನ್ನ ದೇಹವನ್ನು ಅಗ್ನಿಗಾಹುತಿ ಮಾಡಿಕೊಳ್ಳುವೆನು. ಇಗೋ, ನಿನಗೆ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಈ ಸುವರ್ಣ ಪಾದುಕೆಗಳನ್ನು ಶಿರಸ್ಸಿನ ಮೇಲಿರಿಸಿಕೊಳ್ಳುತ್ತೇನೆ ಎಂದನು. ಅಗ್ರಜನಿಗೆ ಸಾಷ್ಟಾಂಗವೆರಗಿ ಆಶೀರ್ವಾದವನ್ನು ಪಡೆದು ಆ ಪಾದುಕೆಗಳನ್ನು ಪಟ್ಟದಾನೆಯ ಮೇಲಿರಿಸಿ ಭವ್ಯ ಮೆರವಣಿಗೆಯಿಂದ ಅಯೋಧ್ಯೆಗೆ ತಂದನು. ಪರಿವಾರದವರು ವಿಸ್ಮಿತರಾಗಿ ಭರತನನ್ನು ಹಿಂಬಾಲಿಸಿದರು. ಆ ದೃಶ್ಯವನ್ನು ಆಕಾಶ ಪಥದಲ್ಲಿ ನಿಂತು ನೋಡುತ್ತಿದ್ದ ಸುಮನಸರು ಬೆರಗಾದರು. ತುಂಬು ಕಂಠದಿಂದ ಭರತನ ಬಂಧುಪ್ರೇಮವನ್ನು ಹಾಡಿ ಹೊಗಳಿದರು. ಪುಷ್ಪವೃಷ್ಟಿಯನ್ನು ಸುರಿಸುತ್ತಾ ಆದರ್ಶ ಸಹೋದರ ಪ್ರೇಮವು ಚಿರಾಯುವಾಗಲಿ, ಇನ್ನು ಮುಂದಕ್ಕೆ ಇವರಿಬ್ಬರೂ ಎಲ್ಲರಿಗೂ ಆದರ್ಶವಾಗಲಿ ಎಂದು ಹಾರೈಸಿದರು. ಭರತನು ಕೋಸಲವನ್ನು ಪ್ರವೇಶಿಸಿ ಸ್ವಲ್ಪವೂ ವಿಳಂಬಿಸದೆ ಮಾತೃಶ್ರೀಯವರಿಂದ, ಪರಿಜನರಿಂದ, ಪುರಜನರಿಂದ ಆಶೀರ್ವಾದವನ್ನು ಪಡೆದು ನಂದಿಗ್ರಾಮವನ್ನು ಪ್ರವೇಶಿಸಿದನು. ಅಣ್ಣನಿಗಿಲ್ಲದ ರಾಜರ ಉಡುಪುಗಳು ತನಗೇಕೆ ಎಂದು ವೇಷಭೂಷಣಗಳನ್ನು ಕಿತ್ತೊಗೆದನು. ಪಾದುಕೆಗಳಿಗೆ ಸಕಲ ರಾಜ ಮರ್ಯಾದೆಗಳನ್ನು ಸಲ್ಲಿಸಿ ಸಿಂಹಾಸನದಲ್ಲಿರಿಸಿ ಜಟಾವಲ್ಕಧಾರಿಯಾಗಿ ರಾಮನ ಪರವಾಗಿ ರಾಜ್ಯವನ್ನು ಆಳುತ್ತಿದ್ದನು. ಸರ್ವೇ ಜನ ಸುಖಿನೋ ಭವಂತು.